ಎಲ್ರಿಗೂ ನಮಸ್ತೆ. ಇವತ್ತು ನಾವು ನರಳೆ ಕುಡಿ ಚಟ್ನಿ ಮಾಡೋ ವಿಧಾನನ ನೋಡೋಣ. ಇದು ಹಳ್ಳಿಗಳಲ್ಲಿ, ಬೇಲಿಗಳಲ್ಲಿ ಎಲ್ಲ ಕಡೆ ಹಬ್ಬಿರುತ್ತೆ, ಯಥೇಚ್ಛವಾಗಿ ಹೊಲಗಳಲ್ಲಿ ಎಲ್ಲ ಇರುತ್ತೆ. ನಾನು ಇದನ್ನು ಕಿತ್ಕೊಬಂದು ಇವತ್ತು ನರಳೆ ಕುಡಿ ಚಟ್ನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ನರಳೆ ಕುಡಿನ ಬಿಡಿಸ್ಬೇಕಂದ್ರೆ ಕೈಗೆ ಎಣ್ಣೆ ಹಾಕ್ಕೊಂಡು ಅಥವಾ ಗ್ಲೌಸ್ ಹಾಕ್ಕೊಂಡು ಬಿಡಿಸ್ಬೇಕು. ಇಲ್ಲಾಂದರೆ ಕೈ ಕಡ್ತಾ ಬರುತ್ತೆ ಮತ್ತು ಚುಚ್ದಂಗೆ ಆಗುತ್ತೆ. ಇಲ್ಲಿ ನೋಡಿ, ಈ ಥರ ಬಿಡಿಸ್ಕೋಬೇಕು.
ನರಳೆ ಕುಡಿನ ಬಿಡಿಸ್ಬೇಕಂದ್ರೆ ತುಂಬ ಟೈಮ್ ತಗೊಳುತ್ತೆ. ಇದನ್ನು ಮಂಗರವಳ್ಳಿ ಅಂತಲೂ ಕರೀತಾರೆ. ನಾನು ತಗೊಂಡಿರೋದು ಸ್ವಲ್ಪ ಬಲ್ತಿದೆ, ಅದರಿಂದ ನಾನು ನಾರನ್ನ ಎಲ್ಲನೂ ತೆಗಿತಾ ಇದ್ದೀನಿ. ಸ್ವಲ್ಪ ಎಳ್ಸಾಗಿದ್ರೆ ಹಾಗೆ ಹಾಕ್ಬೋದು, ಸ್ವಲ್ಪನೇ ನಾರಿರುತ್ತೆ. ನೋಡಿ, ಬಿಡಿಸ್ತಾ ಇದ್ದೀನಿ. ಇದು ತುಂಬಾ ಕಡ್ತಾ ಬರುತ್ತೆ, ಬರೀ ಕೈಯಲ್ಲಿ ಏನಾದರೂ ತೆಗೆದ್ರೆ ಚುಚ್ದಂಗಾಗುತ್ತೆ. ಅದಕ್ಕೆ ಸ್ವಲ್ಪ ಆಯಿಲು ಇಲ್ಲಾಂದರೆ ಗ್ಲೌಸ್ ಹಾಕ್ಕೊಂಡು ಬಿಡಿಸಿ. ನೋಡಿ, ಬಿಡಿಸಾಗಿದೆ. ಇವಾಗ ಇದನ್ನು ಹುರ್ಕೊಳ್ಳೋಣ. ಒಂದು ಬಾಣಲಿಲಿ ಹುರ್ಕೊಳ್ಳೋಣ. ನಾನು ಎಣ್ಣೆ ಏನು ಹಾಕ್ತಾ ಇಲ್ಲ ಇದಕ್ಕೆ, ಬರೀ ಹಾಗೆ ಹುರ್ಕೋತಾ ಇದ್ದೀನಿ, ಡ್ರೈಯೇನೆ. ಬಾಣಲಿಗೆ ನರಳೆ ಕುಡಿ ಹಾಕ್ಬಿಟ್ಟು ಹುರ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಮಾಡಬೇಕು, ಇಲ್ಲ ಅಂತಂದರೆ ನಾವು ತಿಂದಾಗ ಕಡ್ತಾ ಬರುತ್ತೆ ಗಂಟ್ಲಲ್ಲಿ. ನೋಡಿ, ಹುರ್ಕೋತಾ ಇದ್ದೀನಿ. ಇದನ್ನ ರೊಟ್ಟಿ ಜೊತೆ, ದೋಸೆ ಜೊತೆ ಎಲ್ಲ ತಿನ್ಬೋದು. ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಫ್ರೈ ಆಗಿದೆ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಆಗಿದೆ. ಇಷ್ಟು ಫ್ರೈ ಮಾಡ್ಕೋಬೇಕು.
ಇವಾಗ ಕಡಲೆಬೇಳೆ ಹುರ್ಕೊಳ್ಳೋಣ. 1 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಮತ್ತು ಆಮೇಲಿಂದ ಮೆಣಸಿನ್ಕಾಯಿ ಹಾಕ್ಕೋಬೇಕು. 5 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಬೆಳ್ಳುಳ್ಳಿ, ಈ ಕಡಲೆಬೇಳೆ ಮತ್ತು ಹುಣಸೆಹಣ್ಣು, ಉಪ್ಪು ಇದೆಲ್ಲನೂ
ಹಾಕಿ ಮಿಕ್ಸಿ ಮಾಡೋಣ. ನೋಡಿ, ಎಲ್ಲನೂ ತಗೊಂಡಿದ್ದೀನಿ. ಇದೆಲ್ಲ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಆಡ್ಸೋಣ. ನೋಡಿ, ರೆಡಿಯಾಗಿದೆ ನರಳೆ ಕುಡಿ ಚಟ್ನಿ. ನಾನಿವತ್ತು ಮಿಲೆಟ್ ದೋಸೆ ಮಾಡಿದ್ದೆ, ಅದ್ರ ಜೊತೆಗೆ ನರಳೆ ಕುಡಿ ಚಟ್ನಿನ ಮಾಡಿದ್ದೀನಿ. ಧನ್ಯವಾದಗಳು.